Guarantee, guarantee, guarantee. ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತೀಕ್. 2024ರ ಕ್ಯಾಲೆಂಡರ್ನಲ್ಲಿ ಗೌತಮ್ ಗಂಭೀರ್ ಟೀಂ ಇಂಡಿಯಾದ ಕೋಚ್ ಆದಾಗಿನಿಂದ ಬರೀ ಸೋಲು, ಸೋಲು, ಸೋಲು. Rahul Dravid ತಂಡದ ಕೋಚ್ ಸ್ಥಾನದಿಂದ ಕೆಳಗಿಳಿದಾಗಿನಿಂದ ಅದೇನೋ ಗೊತ್ತಿಲ್ಲ, ವಿಶ್ವದ ನಂಬರ್ 1 ಟೀಮ್ ಈಗ ಟುಸ್ ಪಟಾಕಿಯಾಗುತ್ತಿದೆ. ಅದರಲ್ಲೂ ಗೌತಮ್ ಗಂಭೀರ್ ಟೀಮ್ನ ಮುಖ್ಯ ಕೋಚ್ ಆದಾಗಿನಿಂದ ಭಾರತವು 2 ಗೆಲುವು 7 ಸೋಲುಂಡಿದೆ. Coach Gautam Gambhir ಮತ್ತು Captain Rohit Sharma ಕಾಂಬಿನೇಷನ್ನಲ್ಲಿ ತಂಡವು ಅತ್ಯಂತ ಕಳಪೆ ಆಟವನ್ನು ತೋರಿದೆ. ಎಸ್ ವೀಕ್ಷಕರೇ, 2024ರ ಕ್ಯಾಲೆಂಡರ್ ಟೀಂ ಇಂಡಿಯಾಕ್ಕೆ ಬರೀ ಸೋಲು, ಸೋಲು, ಸೋಲು. Rahul Dravid ತಂಡದ ಕೋಚ್ ಸ್ಥಾನದಿಂದ ಕೆಳಗಿಳಿದಾಗಿನಿಂದ ಅದೇನೋ ಗೊತ್ತಿಲ್ಲ, ವಿಶ್ವದ ನಂಬರ್ 1 ಟೀಮ್ ಈಗ ಟೂಸ್ ಪಟಾಕಿ ಆಗುತ್ತಿದೆ. ಅದರಲ್ಲೂ ಗೌತಮ್ ಗಂಭೀರ್ ಟೀಮ್ನ ಮುಖ್ಯ ಕೋಚ್ ಆದಾಗಿನಿಂದ ಟೆಸ್ಟ್ನಲ್ಲಿ ಭಾರತವು 2 ಗೆಲುವು 7 ಸೋಲುಗಳನ್ನುಂಡಿದೆ. Coach Gautam Gambhir ಮತ್ತು Captain Rohit Sharma ಕಾಂಬಿನೇಷನ್ನಲ್ಲಿ ತಂಡವು ಅತ್ಯಂತ ಕಳಪೆ ಆಟವನ್ನು ತೋರಿದೆ. ಗೌತಮ್ ಗಂಭೀರ್ ಕೋಚ್ ಆಗೋ ಮೊದಲು ಅಂದರೆ ದ್ರಾವಿಡ್ ಕೋಚ್ ಆಗಿದ್ದಾಗ ಟೀಂ ಇಂಡಿಯಾವು 16 ಗೆಲುವು 1 ಸೋಲು ಕಂಡಿತ್ತು. Coach Gautam Gambhir ಮತ್ತು Captain Rohit Sharma ಕಾಂಬಿನೇಷನ್ನಲ್ಲಾದ ಸರಣಿ ಸೋಲುಗಳು ಇಂತಿವೆ. ಭಾರತ ಈ ಬಾರಿ 27 ವರ್ಷಗಳ ನಂತರ ಶ್ರೀಲಂಕಾ ವಿರುದ್ಧ ದ್ವಿಪಕ್ಷೀಯ ODI ಸರಣಿಯನ್ನ ಕಳೆದುಕೊಂಡಿತು. ಮೊದಲ ಬಾರಿಗೆ 3 ಪಂದ್ಯಗಳ ODI ಸರಣಿಯಲ್ಲಿ 30 ವಿಕೆಟ್ಗಳನ್ನು ಕಳೆದುಕೊಂಡಿತು. 45 ವರ್ಷಗಳ ನಂತರ ODIಗಳಲ್ಲಿ ಒಂದು ಕ್ಯಾಲೆಂಡರ್ ವರ್ಷದಲ್ಲಿ ಭಾರತವು ಗೆಲುವು ರಹಿತವಾಗಿ ಉಳಿಯಿತು. 36 ವರ್ಷಗಳ ನಂತರ ಭಾರತವು ತವರಿನಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಟೆಸ್ಟ್ ಅನ್ನು ಕಳೆದುಕೊಂಡಿತು. 19 ವರ್ಷಗಳ ನಂತರ ಚಿನ್ನಸ್ವಾಮಿಯಲ್ಲಿ ಭಾರತ ಟೆಸ್ಟ್ ಸೋತಿತು. ಮೊದಲ ಬಾರಿಗೆ ಹೋಮ್ನಲ್ಲಿ 50ಕ್ಕಿಂತ ಕಡಿಮೆ ಗಳಿಸಿದರು. ಮೊದಲ ಬಾರಿಗೆ ನ್ಯೂಜಿಲೆಂಡ್ ವಿರುದ್ಧ 12 ವರ್ಷಗಳ ನಂತರ ಹೋಮ್ ಟೆಸ್ಟ್ ಸರಣಿಯನ್ನು ಕಳೆದುಕೊಂಡರು. 12 ವರ್ಷಗಳ ನಂತರ ಬ್ಯಾಕ್ ಟು ಬ್ಯಾಕ್ ಹೋಮ್ ಟೆಸ್ಟ್ಗಳಲ್ಲಿ ಸೋತರು. 12 ವರ್ಷಗಳ ನಂತರ ವ್ಯಾಂಖೆಡೆಯಲ್ಲಿ ಟೆಸ್ಟ್ ಪಂದ್ಯವನ್ನು ಸೋತರು. ಮೊದಲ ಬಾರಿಗೆ ಹೋಮ್ ಟೆಸ್ಟ್ ಸರಣಿಯಲ್ಲಿ ನ್ಯೂಜಿಲೆಂಡ್ ತಂಡವು 3-0 ವೈಟ್ ವಾಶ್ ಮಾಡಿತ್ತು. ಕಳೆದ 10 ವರ್ಷಗಳಲ್ಲಿ ಒಂದನೇ ಬಾರಿಗೆ BGT ಗೆಲ್ಲಲು ವಿಫಲವಾಗಿದೆ. ಈಗ 13 ವರ್ಷಗಳ ನಂತರ ಮೆಲ್ಬೋರ್ನ್ನಲ್ಲಿ ಸೋತ ಟೆಸ್ಟ್ ಪಂದ್ಯ ಇದು. ಈ ಭಾರತ ತಂಡದ ಟೆಸ್ಟ್ ಕ್ರಿಕೆಟ್ ನಾಯಕ ರೋಹಿತ್ ಶರ್ಮಾ, ಮಾಜಿ ನಾಯಕ ವಿರಾಟ್ ಕೊಹ್ಲಿ ಇಡೀ ಪಂದ್ಯವನ್ನು ತಮ್ಮ ಹೆಗಲ ಮೇಲೆ ಹಾಕಿಕೊಂಡು ದಡ ಮುಟ್ಟಿಸಿದ ಆಟಗಳು ನೂರಾರು ಇವೆ. ದಶಕಗಳಿಗಿಂತ ಹೆಚ್ಚು ವರ್ಷಗಳ ಕಾಲ ಈ ಜೋಡಿ ಅದೇ ರೀತಿಯಾಗಿ ಆಡಿದೆ. ಕಟ್ಟಕಡೆಯ ವಿಕೆಟ್ ಇದ್ದಾಗಲೂ ಆ ಬದಿ ರೋಹಿತ್ ಇಲ್ಲವೇ ವಿರಾಟ್ ಇದ್ರೆ ಇವರಿದ್ದಾರೆ ಬಿಡು, ಭಯ ಇಲ್ಲ ಎನ್ನುವ ಮಾತುಗಳು ಕ್ರಿಕೆಟ್ ಅಭಿಮಾನಿಗಳ ಬಾಯಲ್ಲಿ ಬರುತ್ತಿದ್ದವು. ಆದರೆ ಕ್ರಿಕೆಟ್ ಜಗತ್ತಿನ ಈ ಎರಡು ಅದ್ಭುತಗಳು ದೀರ್ಘಕಾಲಿಕ ಕ್ರಿಕೆಟ್ನಲ್ಲಿ ಕೊನೆಯ ಹೆಜ್ಜೆ ಗುರುತುಗಳನ್ನು ಮೂಡಿಸುತ್ತಿದ್ದಾರಾ ಅನ್ನೋ ಅನುಮಾನಗಳು ಕಾಡುತ್ತಿವೆ. ಸೋಮವಾರ ದಿನವೇ ಈ ವಿಶ್ವ ದಿಗ್ಗಜರ ಆಟವನ್ನು ಕಂಡು ದೇಶದ ಕ್ರಿಕೆಟ್ ಅಭಿಮಾನಿಗಳು ನಿಜಕ್ಕೂ ನಿರಾಶರಾಗಿದ್ದಾರೆ. ಅದು ಜಗತ್ತಿನ ಸರ್ವಶ್ರೇಷ್ಠ ಕ್ರೀಡಾಂಗಣದಲ್ಲಿ ಈ ಕ್ರಿಕೆಟ್ ಧ್ರುವ ತಾರೆಗಳು ತೋರಿಸಿದ ನೀರಸ ಪ್ರದರ್ಶನ ನೋಡಿ ನಿಜಕ್ಕೂ ಎಲ್ಲರಿಗೂ ಬೇಸರವಾಗಿದೆ.
ಕೆಲವು ದಿನಗಳ ಹಿಂದೆ ಬ್ರಿಸ್ಬೇನ್ನ ಅಂಗಳದಲ್ಲಿ ಭಾರತದ ಸ್ಪಿನ್ ಮಾಂತ್ರಿಕ ರವಿಚಂದ್ರನ್ ಅಶ್ವಿನ್ ನಿವೃತ್ತಿ ಘೋಷಿಸಿದರು. ಅದು ಎಲ್ಲರಿಗೂ ತಿಳಿದಿದ್ದೇ ಇದೆ. ಒಂದು ವೇಳೆ ಆ ಟೆಸ್ಟ್ ಸೋತು ಭಾರತ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ಗೆ ಅರ್ಹತೆ ಪಡೆಯದೆ ಹೋದಲ್ಲಿ ರೋಹಿತ್ ಹಾಗೂ ವಿರಾಟ್ ಕೊಹ್ಲಿ ವೃತ್ತಿ ಜೀವನದ ಕಟ್ಟಕಡೆಯ ಟೆಸ್ಟ್ ಟೂರ್ ಆಸ್ಟ್ರೇಲಿಯಾವೇ ಆಗಲಿದೆ ಎನ್ನುವ ಗುಸುಗುಸು ಬಿಸಿಸಿಐ ಅಂಗಳದಲ್ಲಿ ಕೇಳಿಬರುತ್ತಿದೆ. ಈ ವರ್ಷದ ಇಬ್ಬರು ಅನುಭವಿ ಬ್ಯಾಟ್ಸ್ಮನ್ಗಳು ಗಳಿಸಿದ ರನ್ಗಳ ಲೆಕ್ಕ ಹಾಕಿದ್ರೆ ವಿಶ್ವ ದಿಗ್ಗಜ ಬೌಲರ್ಗಳನ್ನು ಬೆಂಡೆತ್ತಿ ಸೈ ಎನಿಸಿಕೊಳ್ಳುತ್ತಿದ್ದ ಭಾರತೀಯ ಹೆಮ್ಮೆಯ ಬ್ಯಾಟ್ಸ್ಮನ್ಗಳು ಇವರೇನಾ ಎನ್ನುವ ಅನುಮಾನ ಸರಳವಾಗಿ ಮೂಡುತ್ತದೆ. ಒಟ್ಟಿನಲ್ಲಿ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ಗೆ ಭಾರತ ತಂಡ ಆಯ್ಕೆಯಾಗದೆ ಅನರ್ಹವಾಗಿ ಉಳಿದಲ್ಲಿ ರೋಹಿತ್ ಶರ್ಮಾ ಹೊಣೆಗಾರಿಕೆಯನ್ನು ಹೊತ್ತು ತಮ್ಮ ಸ್ಥಾನದಿಂದ ಕೆಳಗಿಳಿಯಲಿದ್ದಾರೆ ಎಂಬ ಸುದ್ದಿಯೂ ಕೂಡ ಹರಿದಾಡುತ್ತಿದೆ. ಮತ್ತಷ್ಟು ಸ್ಪೋರ್ಟ್ಸ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.